ಮೂರು ದಿನ ಮುಂಚೆ ನಮಗೆ ಒಂದು ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಒಂದು ಪತ್ರ ಬಂತು, ಇಲ್ಲಿ ಆ, ಬೆಳಗಾವಿನಲ್ಲಿ ಒಂದು ಕಾಲ್ ಸೆಂಟರ್ ನಡೀತಾ ಇದೆ ಅಂತ. ಆ, ಹಾಗೇನೆ ನಿನ್ನೆ ಒಂದು ಅನಾಮಧೇಯ ಅರ್ಜಿ ಕೂಡ ನಮಗೆ ಬಂದಿತ್ತು, ಇಲ್ಲಿ ಒಂದು ಕಾಲ್ ಸೆಂಟರ್ ಬ ಆ, ಬೆಳಗಾವಿ ಸಿ- ನಗರದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ. ಸೊ ಆ ಖಚಿತವಾದ ಈ ಎರಡು ಇಂಟೆಲಿಜೆನ್ಸ್ ಇನ್ಪುಟ್ ಮತ್ತು ಫೀಲ್ಡ್ ರಿಪೋ ಒಂದು ಅರ್ಜಿ, ಈ ಆಧಾರದ ಮೇಲೆ ಆ, ಕುಮಾರ್ ಹಾಲ್ ಬಾಕ್ಸೈಟ್ ರೋಡಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದು ರೇಡ್ ಕಂಡಕ್ಟ್ ಮಾಡಿದ್ದಾರೆ. ಅದರದ್ದು ನೇತೃತ್ವ ನಮ್ಮ ಎ ಸಿ ಪಿ ಸೈಬರ್ ಮತ್ತು crime A C P crime Shri Raghu, ಆ, ನಮ್ಮ ಮಾಳಮಾರುತಿ ಇನ್ಸ್ಪೆಕ್ಟರ್ ಮತ್ತು ಪಿ ಐ ಸೈಬರ್ ಶ್ರೀ ಆ, ಗಡ್ಡೇಕರ್ ಮತ್ತು A P M C inspector Shri Usman Auti ಮತ್ತು ಅವರ ಸಿಬ್ಬಂದಿಗಳು ಈ ಆ, ಈ ರೇಡ್ ಕಂಡಕ್ಟ್ ಮಾಡಿದ್ದಾರೆ. ಅದರಲ್ಲಿ ಆ ಮಾಹಿತಿ ಕರೆಕ್ಟ್ ಇತ್ತು, ನಮ್ಗೆ ಏನು ಬಂದಿತ್ತು. ಅಲ್ಲಿ ಒಂದು international call center, fraud call center rather, operate ಆಗ್ತಾ ಇತ್ತು, ಅದು ಗೊತ್ತಾಯಿತು. ಪೂರ್ತಿ ರಾತ್ರಿ ನಮ್ಮ ಅಧಿಕಾರಿಗಳು ಅಲ್ಲಿ ಸೀಜರ್ದು ಪ್ರೊಸೆಸ್ ನಡೆದಿದ್ದಾರೆ. ನೀವು ನೋಡ್ಬೋದು, ಇದು ಮೂವತ್ತೇಳು ಲ್ಯಾಪ್ಟಾಪ್ಸ್, ಮೂವತ್ತೇಳು ಮೊಬೈಲ್ ಫೋನ್ಸ್ ಆ ಜಾಗೆಯಿಂದ ನಮಗೆ ಸೀಸ್ ಆಗಿದೆ. ಇವರದು ಅಪ್ಲಿಕೇಶನ್ಸ್ ಕ್ಲೌಡ್ ಮೇಲೆ ಇತ್ತು. ಸೊ ಅದರದ್ದು ಕೂಡ ನಾವು ಎವಿಡೆನ್ಸ್ ಗ್ಯಾದರಿಂಗ್ ಮಾಡ್ತಾ ಇದ್ದೀವಿ. ಒಟ್ಟು ಮೂವತ್ತ್ ಮೂರು ಆರೋಪಿಗಳಿಗೆ ನಮ್ಮ ಅಧಿಕಾರಿ ಆ, ದಸ್ತಗಿರಿ ಮಾಡಿದ್ದಾರೆ. ಈ ಮೂವತ್ತ್ಮೂರು ಆರೋಪಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ. ಆಸಾಂ, ಗುಜರಾತ್, ಹಿಮಾಚಲ್ ಪ್ರದೇಶ್, ಜಾರ್ಖಂಡ್, ಮಹಾರಾಷ್ಟ್ರ, ಮೇಘಾಲಯ, ನಾಗಾಲ್ಯಾಂಡ್, ಒಬ್ಬ ನೇಪಾಳದವನು ಕೂಡ ಇದ್ದಾನೆ ಇದರಲ್ಲಿ, ರಾಜಸ್ಥಾನ್, ಉತ್ತರ ಪ್ರದೇಶ್, ಉತ್ತರಾಖಂಡ್ ಮತ್ತು ವೆಸ್ಟ್ ಬೆಂಗಾಲ್. ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿಕೊಂಡು ಅವರಿಗೆ ಇಂಟ್ರೋಗೇಷನ್ ಏನು ಮಾಡಿದ್ದಾರೆ, ಆ ಇಂಟ್ರೋಗೇಷನ್ನಲ್ಲಿ ಭಾಳ ಶಾಕಿಂಗ್ ರಿವಿಲೇಷನ್ ನಮಗೆ ಸಿಕ್ಕಿದೆ. ಈ ಮೂವತ್ತ್ಮೂರು ಜನ ಏನು ಮಾಡ್ತಾರೆ ಅಂದರೆ, ಹನ್ನೊಂದು ಬೇರೆ ಬೇರೆ ಸ್ಕ್ರಿಪ್ಟ್ಸ್ ಇದೆ ಅವ್ರ ಹತ್ರ. ಸ್ಕ್ರಿಪ್ಟ್ಸ್ ಅಂದ್ರೇನು? ಕಥೆ. ಈ ಬೇರೆ ಬೇರೆ ಜನರಿಗೆ ಹೇಗೆ ಚೀಟ್ ಮಾಡಬೇಕು ಅಂದರೆ, I just tell one one of the scripts. ಈ ಎಲ್ಲ ಮೋಸ ಇವರು ಅಮೆರಿಕನ್ ಸಿಟಿಸನ್ಸ್ಗೆ ಮಾಡ್ತಾ ಇದ್ದಾರೆ. That's why it's international fraud racket. American ಸಿಟಿಸನ್ಸ್ದು ಮಾಹಿತಿ ಇವರ ಹತ್ರ ಇರುತ್ತೆ. ನಾವು ಅದಾಗ ಪೂರ್ತಿ ಲೆಕ್ಕ ತಗೊಳ್ತಾ ಇದ್ದೀವಿ. ಆ ಸಿಟಿಸನ್ಸ್ಗೆ ಒಂದು ಮೆಸೇಜ್ ಹೋಗುತ್ತೆ ಕಿ ನಿಮಗೆ ಒಂದು ನೀವು ಈ ಆರ್ಡರ್ ಮಾಡಿದಿರಿ, ಈ ಪಾರ್ಸಲ್ ನಿಮಗೆ ಬರ್ತಾ ಇದೆ, ನೀವು ಈ ಆರ್ಡರ್ ಮಾಡಿಲ್ಲ ಅಂದರೆ ಈ ನಂಬರ್ಗೆ ಕರೆ ಮಾಡಿ. ಆ ಕಾಲ್ ಇವರ್ ಕಂಪ್ಯೂಟರಲ್ಲಿ ಲ್ಯಾಂಡ್ ಆಗುತ್ತೆ. ಅವರು ಪ್ಯಾನಿಕಲ್ಲಿ ಮಾಡ್ತಾರೆ ಕಿ ನಾನು ಐಫೋನ್ ಏನು ಬುಕ್ ಮಾಡಿಲ್ಲ ಅಥವಾ ನಾನು ಟ್ರೆಡ್ಮಿಲ್ ಏನು ಬುಕ್ ಮಾಡಿಲ್ಲ ಅಂತ. ಆವಾಗ ಇವರು ಆ ಕಾಲ್ ಪಿಕಪ್ ಮಾಡ್ತಾರೆ. ಇವರ ಹತ್ರ ಒಂದು ವೆಬ್ಸೈಟ್ ಕೂಡ ಇದೆ, ಅದರಲ್ಲಿ ಆ ಕಾಲ್ ಜೊತೆಗೆ ಅವರ ವಿಕ್ಟಿಮ್ದು ಹೆಸರು ಮತ್ತು ಅಡ್ರೆಸ್ ಇರುತ್ತೆ. ಸೊ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಇವರು ಹೇಳ್ತಾರೆ, "Oh, your name is John, you are living in this address." ಅವನಿಗೊಂದು ನಂಬಿಕೆ ಬರುತ್ತೆ. Then ಇವರು ಹೇಳ್ತಾರೆ, "ಸ- ನಮ್ಮ ರೆಕಾರ್ಡ್ ಪ್ರಕಾರ ನೀವು ಆರ್ಡರ್ ಮಾಡಿದಿರಿ." ಅವರು ವಿಕ್ಟಿಮ್ ಹೇಳ್ತಾರೆ, "ಇಲ್ಲ, ನಾನು ಆರ್ಡರ್ ಮಾಡಿಲ್ಲ." Then ಇವರು ಹೇಳ್ತಾರೆ, "ಇಲ್ಲ ಇಲ್ಲ, ನಿಮ್ಮ ಅಕೌಂಟಿಂದ ದುಡ್ಡು ಕಡಿಮೆ ಆಗುತ್ತೆ, ನಾನು ನಿಮಗೆ ಬ್ಯಾಂಕ್ಗೆ ಕಡೆ ಕನೆಕ್ಟ್ ಮಾಡ್ತೀನಿ." Then ಇವರು ಬೇರೆಯವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ. ಅವನು ಇವರ ಹತ್ರ ಇವ್ರದ್ದು ಬ್ಯಾಂಕ್ ಡೀಟೇಲ್ ಕೂಡ ಇರುತ್ತೆ. ಸೊ ಅವರು ಹೇಳ್ತಾರೆ, ಫಸ್ಟ್ ನಾವು ನಿಮಗೆ ವೆರಿಫಿಕೇಶನ್ ಮಾಡಬೇಕು. ಆ ವೆರಿಫಿಕೇಶನ್ ಮಾಡುವಾಗ ನಂಬರ್ ವಗೇರ ಹೇಳ್ತಾರೆ, ಮತ್ತೆ ಅವರಿಗೆ ಕೇಳ್ತಾರೆ, ನಿಮ್ಮ ಬ್ಯಾಲೆನ್ಸ್ ಎಷ್ಟು ಇದೆ. ಇಲ್ಲಿ ಕೂಡ ಎರಡು ಮೋಡಸ್ ಇತ್ತು. ಮೂರ್ ನಾಲ್ಕು ಸಾವಿರ ಡಾಲರ್ಸ್ ಇದ್ರೆ ಒಂದು ಜೂನಿಯರ್ ಮೆಂಬರ್, ಅದಕ್ಕಿಂತ ಜಾಸ್ತಿ ದುಡ್ಡು ಇದ್ರೆ ಸೀನಿಯರ್ ಮೆಂಬರ್ ಆ ಕಾಲ್ಗೆ ಹ್ಯಾಂಡಲ್ ಮಾಡ್ತಾ ಇದ್ದ. ಮತ್ತು ಆ ದುಡ್ಡಿದ್ರೆ then ಅವರು ಹೇಳ್ತಾ ಇದ್ರು, ನಾವು ಪ್ರಯತ್ನ ಮಾಡ್ತೀವಿ ನಿಮ್ದು ಇದು ದುಡ್ಡು ಡಿಡಕ್ಟ್ ಆಗೋದು ಕ್ಯಾನ್ಸಲ್ ಮಾಡೋಕ್ಕೆ, but to safeguard your money ನೀವೇನ್ ಮಾಡಿ, ನೀವು ವಾಲ್ಮಾರ್ಟ್ಗೆ ಹೋಗಿ ಒಂದು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿ ಅಲ್ಲಿಂದ, ಮತ್ತು ಅಲ್ಲಿ ಸ್ಕ್ರಾಚ್ ಕಾರ್ಡ್ನಲ್ಲಿ ಏನು ನಂಬರ್ ಇರುತ್ತೆ ಅದು ನಮಗೆ ಕಳಿಸ್ಕೊಡಿ. ಆ ನಂಬರ್ ಇವರಿಗೆ ಬಂತು ಅಂದ್ರೆ ಆ ದುಡ್ಡು ಇವ್ರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತದೆ. ಇದು this is just one modus. ಇದೇ ತರ ನಾವು ಫೆಡರಲ್ ಟ್ರೇಡ್ ಕಮಿಷನ್ ಆಫೀಸರ್ ಇದ್ದೀವಿ, ನಿಮ್ಮ ನಂಬರ್ ಹ್ಯಾಕ್ ಆಗಿದೆ, ಈ ನಂಬರ್ ಬೇರೆ ಜಾಗೆಯಲ್ಲಿ ಮಿಸ್ಯೂಸ್ ಆಗ್ತಾ ಇದೆ, ಆ, ನಿಮ್ಮ ಕಂಪ್ಯೂಟರ್ಗೆ ನಮಗೆ ಆಕ್ಸೆಸ್ ಕೊಡಿ, ಆ ಎಲ್ಲ ಈ ತರ ಮಾಡಿಕೊಂಡು they were collecting all vital details from this American poor citizens and they were cheating them. ಇವರದು ನಾವು ನಿನ್ನೆ ಆ, ಈ ರೇಡ್ ಕಂಡಕ್ಟ್ ಮಾಡುವಾಗ I four ಸಿಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅಲ್ಲಿಂದ ಎಸ್ ಒ ಪಿ ವಗೇರ ತರಿಸಿದ್ದೀವಿ. ಅಲ್ಲಿದ್ದು ಅಧಿಕಾರಿಗಳಿಗೆ ಕೂಡ ಕನ್ಸಲ್ಟೇಷನ್ ತಗೊಂಡಿದ್ದೀವಿ. ಇಲ್ಲಿ ಲೋಕಲ್ ನಮ್ಮದು ಒಂದು I T firm ಇದೆ, ಅವರಿಗೆ ಅವರ ಸಹಾಯ ಕೂಡ ಪ- ಪಡೆದಿದ್ದೀವಿ. ಅವರದು ಕಂಪ್ಯೂಟರ್ದು ಅನಾಲಿಸಿಸ್ ಮಾಡಿದಾಗ V O I P softwares ಬೇರೆ ಬೇರೆ ಕಂಪನಿದು, ಎಕ್ಸ್ ಲೈಟ್, I beam, ಝೋಪಿಯರ್ಸ್, ಈ V O I P voice on internet ಪ್ರೋಟೋಕಾಲ್ದು international call receive ಮಾಡಬೇಕಾದ್ರೆ, ಯಾಕಂದ್ರೆ ಯಾರಿಗೆ ಡೌಟ್ ಬಂತು ಅಂದ್ರೆ ಅದು ಇವರು ವಿ ಒ ಐ ಪಿ ಕಾಲ್ ಬಳಸ್ತಾ ಇದ್ರು. ಮತ್ತು ವಿ ಪಿ ಎನ್ ಕೂಡ ಚೆಕ್ ಮಾಡಿದೀವಿ. ಇವ್ರ ಕಂಪ್ಯೂಟರ್ನಲ್ಲಿ ಯಾವ ವಿ ಪಿ ಎನ್ ಬಳಸಲಾಗಿದೆ ಅಂದ್ರೆ ಅರ್ಬನ್ ವಿ ಪಿ ಎನ್ ಇವರು ಬಳಸ್ತಾ ಇದ್ರು. ಆ ವಿ ಪಿ ಎನ್ ನೀವು ಬಳಸಿದರೆ ನೀವು ನಿಮ್ಮ ಲೊಕೇಶನ್ ಏನ್ ಬೇಕು ತೋರಿಸ್ಬೋದು. ನೀವು ಇಂಗ್ಲೆಂಡ್ನಲ್ಲಿ ಇದ್ದೀರಿ, ಚೈನಾನಲ್ಲಿ ಇದ್ದೀರಿ, ಏನು ಬೇಕು ನೀವು ತೋರಿಸಬಹುದು. ಸೊ ಇದು ದೊಡ್ಡದು ಗ್ಯಾಂಗ್ ಇದೆ. ಆ, ಇಲ್ಲಿದು ಇವರ ಇಂಟ್ರೋಗೇಷನ್ ಪ್ರಕಾರ ಈ ದೊಡ್ಡದು ಕಾಲ್ ತಗೊಳ್ಳೋರು ಆ, ಒಬ್ರು ಗುಜರಾತ್ನಲ್ಲಿ ಇದ್ದಾರೆ ಮತ್ತು ಇಬ್ರು ವೆಸ್ಟ್ ಬೆಂಗಾಲ್ನಲ್ಲಿ ಇದ್ದಾರೆ. ಸೊ ಈಗ ಆ ಇಬ್ರು ಮಾಸ್ಟರ್ ಮೈಂಡ್ಸ್ಗೆ ದಸ್ತಗಿರಿ ಮಾಡೋದು ಬಾಕಿ ಇದೆ.
ಆ, ನಮ್ಮ ಮಾಹಿತಿ ಪ್ರಕಾರ ಇದು ಮೊದಲನೇ ಈ ಥರ ಕಾಲ್ ಸೆಂಟರ್ ಫ್ರಾಡ್ ನಮ್ಮ ಬೆಳಗಾವಿ ನಗರದಲ್ಲಿ ಆ, ಆಗಿದೆ. ಬರುವ ದಿನಗಳಲ್ಲಿ ನಮ್ಮದು ಪ್ರಯಾರಿಟಿ ಇರುತ್ತೆ ಈ ಎಲ್ಲ ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳು ಇಮೇಜಿಂಗ್ ಮಾಡ್ಕೊಂಡು ಇದರದ್ದು ಅನಾಲಿಸಿಸ್ ಮಾಡಬೇಕು ಮತ್ತು ಇವರು ಎಷ್ಟು ಮಂದಿಗೆ ಮೋಸ ಮಾಡಿದ್ದಾರೆ ಅದು ಕೂಡ ನೋಡಬೇಕು ನಾವು. ಸೆಕ್ಷನ್ಸ್ ನಾವು ಮೊದಲನೇ ಎಫ್ ಐ ಆರ್ ಮಾಡಿದಾಗ ಐಡೆಂಟಿಟಿ ಥೆಫ್ಟ್ ಮತ್ತು cheating by personation sixty six C ಮತ್ತು sixty six D Information Technology Act ಹಾಕಿದ್ದೀವಿ. ಬಟ್ ಇವರ ಜೊತೆಗೆ ಮಾತಾಡಿದ ಮೇಲೆ ಇದು ಇಂಟರ್ನ್ಯಾಷನಲ್ ಡೈಮೆನ್ಷನ್ ಇದೆ ಗೊತ್ತಾಗಿದ ಮೇಲೆ ನಾವು seventy five Information Technology Act, ಅದರಲ್ಲಿ jurisdiction of offence outside the India ಆ ಆಕ್ಟ್ ಪ್ರಕಾರ ಇದೆ. ಫೋರ್ಟಿ ಏಟ್ ಮತ್ತು ಫೋರ್ಟಿ ನೈನ್ ಭಾರತೀಯ ನ್ಯಾಯ ಸಂಹಿತ, abetment of offences outside the India, ಆ ಸೆಕ್ಷನ್ ಕೂಡ ಹಾಕ್ತೀವಿ. Forty two Indian Telecommunication Act, ಇದರ ಪ್ರಕಾರ tampering with the telecommunication network ಮತ್ತು ಎಸ್ಟಾಬ್ಲಿಷಿಂಗ್ ನೆಟ್ವರ್ಕ್ ವಿದೌಟ್ ಆಥರೈಸೇಷನ್ ಆ ಸೆಕ್ಷನ್ ಇದೆ. ಈ ಸೆಕ್ಷನ್ ನಲ್ಲಿ ಐವತ್ತು ಲಕ್ಷವರೆಗೆ ಪೆನಲ್ಟಿ ಇದೆ. ಸೊ ಈ ಸೀರಿಯಸ್ ಸೆಕ್ಷನ್ ಮತ್ತು ಆರ್ಗನೈಸ್ ಕ್ರೈಮ್, ಬಿ ಎನ್ ಎಸ್ ನಲ್ಲಿ ಆರ್ಗನೈಸ್ ಕ್ರೈಮ್ ಒಂದು ಸೆಕ್ಷನ್ ಇದೆ. ಆ ಎಲ್ಲ ಸೆಕ್ಷನ್ ಈ ಕೇಸ್ನಲ್ಲಿ ನಾವು ಹಾಕ್ತಾ ಇದ್ದೀವಿ. ಆ, ಬರುವ ದಿನಗಳಲ್ಲಿ it's a big work for us. But ಸಮಾಧಾನ ಏನಿದೆ ಅಂದ್ರೆ ಈ ರೇಡಿಂದ ಅಟ್ಲೀಸ್ಟ್ ನಾವು ನೂರು ಇನ್ನೂರು ಫ್ರಾಡ್ ಮುಂದಿನ ಬರುವ ದಿನದಲ್ಲಿ ಆಗಬಹುದಾಗಿತ್ತು, ಅದು ನಾವು ನಿಲ್ಸಿದೀವಿ. ಇದು ಸ್ಕೇಲ್ ಎಷ್ಟು ಡೇಂಜರಸ್ ಇದೆ ಅಂದ್ರೆ ಪ್ರತಿಯೊಬ್ಬ ಈ ಮೂವತ್ಮೂರು ಯಾರು ಜನ ಇದ್ರು ದಿನಕ್ಕೆ ಇವನು ನೂರು ಕಾಲ್ಸ್ ಮಾಡ್ತಾ ಇದ್ದ. So you just multiply it, how many calls per day, how many calls in a month and how many calls in a one year. So ನಮ್ಮ D C P law and order Shri Narayan Bharmani ಅವರ ನೇತೃತ್ವದಲ್ಲಿ ನಮ್ಮ A C P Raghu, inspector Gaddekar, ಆ, ನಮ್ಮ ಇನ್ಸ್ಪೆಕ್ಟರ್ ಉಸ್ಮಾನ್ ಔಟಿ ಮತ್ತು ಅವರ ತಂಡ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆ, ನಾವು ಇವರಿಗೆ ಒಂದು ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀವಿ.